ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplustv. Silicon city ಅಂದ್ರೆ ನಮ್ಮ ಬೆಂದ ಕಾಳೂರು ಬೆಂಗಳೂರು ಅಕ್ಷರಶಃ ನೆಂದ ಕಾಳೂರು ಆಗ್ಬಿಟ್ಟಿದೆ. ದಟ್ಟ ಕಾರ್ಮೋಡಗಳು ಇದ್ದಕ್ಕಿದ್ದ ಹಾಗೆ ಸುಯ್ಯೋ ಸುಯ್ಯೋ ಅಂತ ರಪರಪನೆ ಕೆಲವು ನಿಮಿಷಗಳ ಕಾಲ ನಿರಂತರವಾಗಿ ಮಳೆಯ ದೊಡ್ಡ ಹನಿಗಳಾಗಿ ಸುರಿದು ಥಟ್ಟನೆ ನಿಂತು ಬಿಡುವುದು, ಮತ್ತೆ ಸಾಮಾನ್ಯ ವಾತಾವರಣ ತಂದಿಟ್ಟಂತೆ ಮಾಡಿ ಬೆಂಗಳೂರಿನ ಮನಸ್ಸಿಗೆ ಸಮಾಧಾನ ತಂದಿಡುವುದು, ಪುನಃ ಇದ್ದಕ್ಕಿದ್ದಂತೆ ತಟ್ಟನೆ ಭಾರೀ ಮಳೆ ಸುರಿಯುವುದು. ಹೀಗೆ ದಿನವಿಡೀ ಮಳೆಯ ಈ ಕಣ್ಣ ಮುಚ್ಚಾಲೆ ನಡೆದೇ ಇರುತ್ತಿತ್ತು. ಲಿಟ್ರಲಿ ಕರಾವಳಿಯ ಮಂಗಳೂರು, ಕಾರವಾರ ಶಹರದಂತೆ ಮಳೆಯೂರು ಆಗಿಬಿಟ್ಟಿದೆ ನಮ್ಮ ಮೆಟ್ರೋ ಸಿಟಿ ಬೆಂಗಳೂರು ಈ ಬಾರಿಯ ಹಿಂಗಾರು ಮಳೆಯ ಅವಾಂತರದಿಂದಾಗಿ ಅಂತ ಹೇಳಬೇಕಾಗುತ್ತದೆ. ಹಿಂಗಾರು ಮಳೆರಾಯ ವರುಣ ದೇವರು ಬೆಂಗಳೂರಿಗೆ ಮಾತ್ರ ಲಿಟ್ರಲಿ ಜಲಾಸುರನಾಗಿ ಆರ್ಭಟಿಸುತ್ತಾ ಒಂದು ವಾರದಿಂದ ಆವರಿಸಿಬಿಟ್ಟಿದ್ದಾನೆ. ಬಿಡದ ಮಳೆರಾಯನ ಆರ್ಭಟದಿಂದ ಸಿಲಿಕಾನ್ ಸಿಟಿ ಜನರು ಕಣ್ಣೀರಿಡುವಷ್ಟು ಹೈರಾಣ ಆಗಿಬಿಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಜಲಾಸುರನಂತೆ ಬಿಟ್ಟು ಬಿಡದೆ ಮಳೆ ಸುರಿಯುತ್ತಿರುವುದರಿಂದ ಮಳೆಯ ಪ್ರಮಾಣ 100 ಮಿಲಿಮೀಟರ್ಗಿಂತ ಹೆಚ್ಚು ದಾಖಲಾಗಿದೆ. ಹುಯ್ಯೋ ಹುಯ್ಯೋ ಮಳೆರಾಯ ಥೋ ಥೋ ಸುರಿದು ದೊಡ್ಡ ದೊಡ್ಡ ಮಳೆಯ ಹನಿಗಳು ಸೋಮವಾರ ನಡುರಾತ್ರಿ 12:35 ದಾಟಿದರೂ ಬಿಟ್ಟಿರಲೇ ಇಲ್ಲ. ಹಾಗೆ ನಡು ನಡುವೆ ಮಳೆ ವಿರಮಿಸಿದಾಗ ಕಪ್ಪೆಗಳ ಗುಟುರು ಕಲರವ ಕಿವಿಗೆ ಬೀಳ್ತಾ ಇತ್ತು. ಕಪ್ಪೆಯ ಈ ಮ್ಯೂಸಿಕ್ ಭಾರಿ ಮಳೆಯ ಸೂಚನೆಯಾಗಿ ಜನರನ್ನು ಎಚ್ಚರಿಸ್ತಾ ಇತ್ತು. ಎಚ್ಚರಿಸುವ ಈ ಕಪ್ಪೆಗಳ ಗುಟುರು ನಿಂತಾಗ ಮತ್ತದೇ ಮಳೆಯ ಹನಿಗಳ ಆರ್ಭಟ. ಇದಕ್ಕೆ ಸಾಲದು ಎಂಬಂತೆ ಕೆಇಬಿ ನಡೆಸುತ್ತಿದ್ದ ಕರೆಂಟ್ ತೆಗೆದು ಮತ್ತೆ ಚಾಲು ಮಾಡುವ ಕರೆಂಟ್ ಕಟ್ ಕಣ್ಣ ಮುಚ್ಚಾಲೆ ಆಟ. ಹೀಗೆ ಬೆಂಗಳೂರಿಗರಿಗೆ ಮನೆಯಲ್ಲಿದ್ದರೆ ಕರೆಂಟ್ ಇಲ್ಲ, ಹೊರಗಡೆ ಹೋಗಬೇಕು ಅಂದ್ರೆ ಮಳೆಯ ಕಿರಿಕಿರಿ. ಒಟ್ಟಾರೆ ಮಳೆರಾಯ ಬೆಂಗಳೂರಿನ ಬದುಕಿಗೆ ಭವಣೆಗಳ ಮಹಾಭಂಡಾರವನ್ನೇ ಗಿಫ್ಟ್ ಆಗಿ ಕಳೆದ ಒಂದು ವಾರದಿಂದ ಕೊಡ್ತಾನೆ ಇದ್ದಾನೆ. ಕಳೆದ ಒಂದು ವಾರದ ಮಳೆಯಿಂದಾಗಿ ಬೆಂಗಳೂರಿನ ಅನೇಕ ಪ್ರದೇಶಗಳು 70 ಮಿಲಿಮೀಟರ್ಗಿಂತ ಅಧಿಕವಾದ ಮಳೆಯನ್ನು ಅನುಭವಿಸುತ್ತಾ ಮುಳುಗಿ ಹೋಗಿವೆ. ಬೆಂಗಳೂರಿನ ತಗ್ಗು ಪ್ರದೇಶಗಳು ಜಲಾವೃತವಾದರೆ ಕ್ರಾಸ್ ರೋಡುಗಳು, ಮೇನ್ ರಸ್ತೆಗಳೆಲ್ಲ ಕೆಲಸ ಮಾಡಲು ಸಾಧ್ಯವಾಗದಷ್ಟು ಕೆಟ್ಟ ಪರಿಸ್ಥಿತಿಗೆ ತಲುಪಿಬಿಟ್ಟಿವೆ. ಹಿಂಗಾರು ಮಳೆಯ ನೀರಿನಿಂದಾಗಿ ಅನೇಕ ರಸ್ತೆಗಳು, ಜನವಸತಿ ಪ್ರದೇಶಗಳು ನದಿಯಾಗಿ ಹರಿಯತೊಡಗಿವೆ. ಬ್ಯಾಟರಾಯನಪುರ, ಗಾಳಿ ಆಂಜನೇಯ ದೇವಸ್ಥಾನದ ಸುತ್ತಮುತ್ತ ಪ್ರದೇಶಗಳು, ಮೈಸೂರು ರಸ್ತೆ, ಸಂಪಂಗಿ ರಾಮನಗರ, ಕೆಂಗೇರಿ, ಸಿಲ್ಕ್ ಬೋರ್ಡ್, ಯಲಹಂಕ, ಹೀಗೆ ಇಡೀ ಬೆಂಗಳೂರು ಮಳೆಯ ಆರ್ಭಟದಿಂದ ತತ್ತರಿಸಿ ಹೋಗಿದೆ. HSR layout, Rajajinagar ಸೇರಿದಂತೆ ಕೆಲವು ಪ್ರದೇಶಗಳಲ್ಲಿ ಶಾಲಾ ವಾಹನಗಳು ಹಾಗೂ ಬೈಕ್ಗಳೆಲ್ಲ ಮಳೆಯ ನೀರಿನಲ್ಲಿ ಮುಳುಗಿ ಹೋಗಿವೆ. ಓಕಳಿಪುರ ಪ್ರದೇಶ ಇದಕ್ಕೇನು ಹೊರತಾಗಿಲ್ಲ. ಪ್ರೇಕ್ಷಕರೇ, ಪ್ರಕೃತಿ ತಂದಿಡುವ ಅವಾಂತರಗಳನ್ನು ನರಮಾನವರಾದ ನಾವು ಯಾರೂ ಕೂಡ ತಡೆಯಲು ಸಾಧ್ಯವಿಲ್ಲ. ಒಂದು ವಿಚಾರವನ್ನಿಲ್ಲಿ ಯೋಚಿಸಲೇಬೇಕಾಗುತ್ತದೆ. ಆ ವಿಚಾರ ಏನೆಂದ್ರೆ, ಯಾವುದೋ ಒಂದು ಪ್ರದೇಶ ಮಳೆ ಬಂದಾಗ ಜಲಾವೃತಗೊಂಡು ಮಳೆಯ ಅವಾಂತರಕ್ಕೆ ಗುರಿಯಾಗುವುದು ಸಾಮಾನ್ಯ ಅಂತ ನಾವೇನೋ ಒಪ್ಪಬಹುದು. ಆದರೆ ಪದೇ ಪದೇ ಅದೇ ಪ್ರದೇಶ ಮಳೆಯಂತಹ ತೊಂದರೆಗಳಿಗೆ ಒಳಗಾಗುವುದು ಅಂದ್ರೆ ಏನಿದರ ಅರ್ಥ ಎಂದು ಆಲೋಚಿಸಬೇಕಾಗುತ್ತದೆ. ಮಳೆಯ ಅಥವಾ ಪ್ರಕೃತಿ ವಿಕೋಪದಂತಹ ಪರಿಸ್ಥಿತಿಯನ್ನು ಗಾಂಭೀರ್ಯತೆಯಿಂದ ಗುರುತಿಸಿ ಆ ಪ್ರದೇಶಕ್ಕೆ, ಆ ಪರಿಸ್ಥಿತಿಗೆ ಒಂದು ಶಾಶ್ವತವಾದ ಪರಿಹಾರ ಮಾರ್ಗ ಕಂಡುಕೊಳ್ಳಲು ಆಗುತ್ತಿಲ್ಲ ಅಂತ ಹೇಳುವುದಾದ್ರೆ ಏನನ್ನಬೇಕು ಇದಕ್ಕೆ? ನಾವೇ ಚುನಾಯಿಸಿ ಕಳಿಸಿದ ಸರ್ಕಾರದ ಪ್ರತಿನಿಧಿಗಳು ಅವರ ಅಣತಿಯಲ್ಲಿ ಕೆಲಸ ಮಾಡುವ ಸ್ಥಳೀಯ ಆಡಳಿತದ ನಿಷ್ಕ್ರಿಯ ಕ್ರಮಗಳ ಬಗ್ಗೆ ಮನಸ್ಸಿಗೆ ಭಾರಿ ಆಘಾತವನ್ನೇ ತಂದಿಡ್ತಾ ಇದೆ. ಬೆಂಗಳೂರಿನ ಜನರ ಸುರಕ್ಷತೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲಾಗದೆ ಇರುವಾಗಲೂ ಸಹ ರಾಜಕಾರಣಿಗಳು ಬೆಂಗಳೂರು ಬೃಹತ್ ಮಹಾನಗರವನ್ನು ಮತ್ತಷ್ಟು ವಿಸ್ತಾರ ಮಾಡಲು ಮುಂದಾಗುತ್ತಿದ್ದಾರೆ. ಬೆಂಗಳೂರಿನಿಂದ ಉತ್ತರದಲ್ಲಿ 72 ಕಿಲೋಮೀಟರ್ ದೂರದ ತುಮಕೂರು, ದಕ್ಷಿಣದಲ್ಲಿ ಹೆಚ್ಚು ಕಡಿಮೆ 45 ಕಿಲೋಮೀಟರ್ ದೂರದಲ್ಲಿರುವ ರಾಮನಗರವನ್ನು ಬೆಂಗಳೂರಿಗೆ ಸೇರಿಸಿ ಬಿಟ್ಟರೆ ಲ್ಯಾಂಡ್ ವ್ಯಾಲ್ಯೂ 10 ಪಟ್ಟು ಹೆಚ್ಚುತ್ತೆ ಅಂತ ಪ್ರಭೂತಿ ರಾಜಕಾರಣಿಗಳು ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಅಲ್ಲ ಸ್ವಾಮಿ ರಾಜಕಾರಣಿಗಳೇ, ಹೆಚ್ಚಾಗುವ ಲ್ಯಾಂಡ್ ವ್ಯಾಲ್ಯೂ ಲಾಭ ಯಾರಿಗೆ ಸ್ವಾಮಿ ಬರೋದು? ಇದನ್ನು ನಾವು ಬಾಯಿ ಬಿಚ್ಚಿ ಹೇಳಬೇಕೆ? ಹೇಳುವುದೇ ಆದರೆ ರಿಯಲ್ ಎಸ್ಟೇಟ್ ದಂಧೆ ತೆರೆದುಕೊಡುವ ನಿಮಗೂ ಮತ್ತು ಆ ನಿಮ್ಮ ರಿಯಲ್ ಎಸ್ಟೇಟ್ ದಂಧೆಕಾರರಿಗೆ ಮಾತ್ರ ಈ ಬೆನಿಫಿಟ್ ಲಾಭ ಅಲ್ವೇ? ನಿಮ್ಮ ಈ ದುಡ್ಡಿನ ವ್ಯವಹಾರ, ಎಕನಾಮಿಕಲ್ ಲೆಕ್ಕಾಚಾರ ನಮ್ಮಂತ ಸಾಮಾನ್ಯ ಜನರಿಗೆ ಅರ್ಥ ಆಗೋಲ್ಲ ಬಿಡಿ. ಅದಿರ್ಲಿ, ಈಗ ಮೊದಲು ನೀವು ಬೆಂಗಳೂರಿಗರಿಗೆ ಉತ್ತರ ಕೊಡಬೇಕಾಗಿರುವುದು ಮಳೆ ಅವಾಂತರಕ್ಕೆ ಶಾಶ್ವತ ಮತ್ತು ಖರೆ ಖರೆಯಾದ ಪರಿಹಾರ ಏನು ಕಂಡು ಹಿಡಿದಿದ್ದೀರಿ? ಯಾವಾಗ ಅದನ್ನು ಅನುಷ್ಠಾನಕ್ಕೆ ತರುತ್ತೀರಿ? ನಿಮ್ಮ ಮಕ್ಕಳ ಮೇಲೆ ಆಣೆ ಮಾಡಿ ಸಾಮಾಜಿಕ ಜಾಲತಾಣಗಳ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಸ್ಟೇಟ್ಮೆಂಟ್ ಮಾಡಿ ನೋಡೋಣ. ಈ ಮಳೆಯ ಅವಾಂತರದಿಂದ ತತ್ತರಿಸುವ ನಗರಗಳು ಭಾರತದಲ್ಲಿ ಮಾತ್ರ ಇಲ್ಲ. ಇಂಥ ರೇನ್ ಎಫೆಕ್ಟೆಡ್ ನಗರಗಳು ಹೊರದೇಶಗಳಲ್ಲೂ ಇದ್ದಾವೆ. ವಿದೇಶಗಳ ಅಂಥ ನಗರಗಳಲ್ಲಿ ಮಳೆ ಸೇರಿದಂತೆ ಪ್ರಕೃತಿಯ ಎಲ್ಲಾ ವಿಕೋಪಗಳನ್ನು ಶಾಶ್ವತವಾಗಿ ನಿಭಾಯಿಸಲು ಕಂಡುಕೊಂಡಿರುವ ಮಾರ್ಗೋಪಾಯಗಳು ತಿಳಿದು ಏನು ಅಂತ ಅರ್ಥೈಸಿಕೊಳ್ಳಬೇಕಲ್ಲವೇ? ನೀವು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಬೇರೆ ಬೇರೆ ಪ್ರದೇಶಗಳ ಪ್ರಗತಿಪರ ಕಾರ್ಯಕ್ರಮಗಳನ್ನು ಅಧ್ಯಯನ ಮಾಡಲು ಆಗಾಗ ಪ್ರವಾಸ ಮಾಡ್ತಾ ಇರ್ತೀರಲ್ವೇ? ಮಳೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಅಂತಹ ನಗರಗಳಿಗೆ ಒಂದು ಅಫಿಷಿಯಲ್ ಟೂರ್ ಮಾಡಿ ಬೆಂಗಳೂರನ್ನು ಶಾಶ್ವತವಾಗಿ ರಕ್ಷಿಸಲು ಕ್ರಮ ಕೈಗೊಳ್ಳಬಾರದೇಕೆ? ನಿಮಗೆ ರಾಜಕಾರಣಿಗಳಿಗೆ ಮತ್ತು ಅಧಿಕಾರಿ ವಲಯಕ್ಕೆ ಬೆಂಗಳೂರು ನಗರ ಹಾಗೂ ರಾಜ್ಯದ ಊರು ಕೇರಿಗಳ ಕಾಳಜಿ ಇದ್ದರೆ ಅಂತ ಕೆಲಸ ಮೊದಲು ಮಾಡಿ ತೋರಿಸಿ ನೋಡೋಣ. ಆಗ ನಿಮ್ಮ ಜನಪರ ಕಾಳಜಿ ಎಷ್ಟು ಅಂತ ನಮಗೆಲ್ಲ ಗೊತ್ತಾಗುತ್ತೆ. ಬಿಟ್ಟು ಬಿಡದ ಈ ಮಳೆಯ ಸುರಿತಕ್ಕೆ ಶಿರಸಿ ಪ್ರವಾಹ ಪೀಡಿತವಾಗಿದೆ. ಹಾವೇರಿ, ರಾಣೆಬೆನ್ನೂರು ಜಲಾವೃತವಾಗಿದೆ. ಚಿಕ್ಕಮಗಳೂರು, ಮಡಿಕೇರಿ ರಸ್ತೆಗಳೆಲ್ಲ ಜಲರಾಯನ ಪಾಲಾಗಿವೆ.
ಧಾರವಾಡ ಗ್ರಾಮೀಣ ಪ್ರದೇಶದ ರಸ್ತೆಗಳೆಲ್ಲ ಕಡಿತಗೊಂಡಿವೆ. ಇಡೀ ರಾಜ್ಯ ಈ ಹಿಂಗಾರು ಮಳೆಯಲ್ಲಿ ಮುಳುಗಿ ಹೋಗಿದೆ. ಸಾಲದೆಂಬಂತೆ ವ್ಯವಸಾಯ ನಂಬಿ ಜೀವನ ಕಟ್ಟಿಕೊಳ್ಳುವ ನಮ್ಮ ಒಕ್ಕಲಿಗ ಜನರ ಬಾಂಧವರ ಬದುಕು ಕೈಗೆ ಬಂದ ತುತ್ತು ಬಾಯಿಗೆ ಇಲ್ಲದಂತೆ ಆಗಿಬಿಟ್ಟಿದೆ. ಅಂದರೆ ಕಟಾವಿಗೆ ಬಂದಿರುವ ಪೈರು ಎಲ್ಲ ಮಳೆ ನೀರಿನಲ್ಲಿ ಮುಳುಗಿ ಹೋಗಿದೆ. ಈ ನಡುವೆ ನಮ್ಮ ಹವಾಮಾನ ಇಲಾಖೆ ಮುಂದಿನ 3-4 ದಿನಗಳ ಮಟ್ಟಿಗೆ ರಾಜ್ಯದ ಬಹುತೇಕ ಕಡೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಿದೆ. ವೀಕ್ಷಕರೇ, ಈ ಮಳೆಯ ಪರಿಸ್ಥಿತಿಯನ್ನು ನಿಮ್ಮ ನಿಮ್ಮ ಊರುಗಳಲ್ಲಿ ಇದ್ದುಕೊಂಡು ಸಹ ನೀವು ನೋಡ್ತಾನೆ ಇದ್ದೀರಿ. ಹಾಗಾಗಿ ಸದ್ಯ ಕೆಲವು ದಿನಗಳ ಮಟ್ಟಿಗೆ ನಿಮ್ಮ ಮನೆ, ಊರು, ಕೇರಿ ಬಿಟ್ಟು ಎಲ್ಲಿಯೂ ಪ್ರವಾಸಕ್ಕೆ ತೆರಳದಿರಿ. ಮಳೆ ನಿಂತು ಹೋದ ಮೇಲೆ ಟೂರ್ ಪ್ಲಾನ್ ಮಾಡಿಕೊಳ್ಳಿ. ಮಳೆ ಇನ್ನೂ ನಿಂತಿಲ್ಲ, ವರುಣದೇವ ಟೈಮ್ ಬೀಯಿಂಗ್ ವಿಶ್ರಮಿಸ್ತಾ ಇರ್ತಾನೆ. ಈ ಸುದ್ದಿ ಕತೆ ನೀವು ನೋಡುವಾಗ ಭಾರಿ ಮಳೆ ಸುರಿಯಲೂಬಹುದು. ಈಗಷ್ಟೇ ಗುಡುಗು ಗುಡುಗುರಾಯ ಜನರನ್ನು ಎಚ್ಚರಿಸುವ ತನ್ನ ಕೆಲಸ ಆರಂಭಿಸಿದ್ದಾನೆ. ಈಗ ಸಮಯ ಸರಿಯಾಗಿ ಮಧ್ಯಾಹ್ನದ 2:15 ಆಗಿತ್ತು ಅಷ್ಟೇ. ಎಚ್ಚರದಿಂದಿರಿ, ಮನೆಯಲ್ಲೇ ಇದ್ದು ಬಿಡಿ. News report, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.